ಇವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ನಿನಗೆ ಒಂದು ಚಾಲೆಂಜ್ ಇವಾಗ.
ಏನಂತ?
ನನ್ನ ಬರ್ಡೇ ಔಟ್ಫಿಟ್ ನೀನೇ ಚೂಸ್ ಮಾಡಬೇಕು ಅಂದರೆ ನೀನು ಏನು Select ಮಾಡ್ತಿ ಅದು ನಾನು ಓಕೆ ಅಂತೀನಿ. ಬೇಕಾಗಿತ್ತು ಹೇಳಿ, ನೀವೇ ಹೇಳಿ, ನಾನೇನು ಹೇಳಲ್ಲ.
Fancy fancy churidar, fancy churidar.
ಏನು fancy? ಇಷ್ಟ ಆಯ್ತಾ?
ಚಲೋ ಐತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಸೊ ಇನ್ನು 2 ಡೇಸಲ್ಲಿ ನನ್ನ ಬರ್ಡೇ ಇದೆ, ಅದಕ್ಕೋಸ್ಕರ ಬರ್ಡೇ ಶಾಪಿಂಗ್ಗೆ ಅಂತ ಹೊರಗಡೆ ಹೋಗ್ತಾ ಇದ್ವಿ. ಸೊ ಮುಂಚೆ ಆದರೆ ಏನು ಬರ್ಡೇ ಇತ್ತು ಅಂದರೆ ಒಂದು ತಿಂಗಳ ಮುಂಚೆನೇ ಬರ್ಡೇಗೆ ಏನು ಬಟ್ಟೆ ತೊಗೋಬೇಕು ಅದು ಎಲ್ಲ ತುಂಬ ಎಕ್ಸೈಟ್ಮೆಂಟ್ ಇರ್ತಾಯಿತ್ತು. ಅಯ್ಯೋ ಇನ್ನೂ ಒಂದು ತಿಂಗಳ ನನ್ನ ಬರ್ಡೇ ಬರುತ್ತೆ ಅದು ಇದು ಅಂತ. ಬಟ್ ಇವಾಗ ನೋಡ್ಬೋದು, ಇನ್ನು 2 ಡೇಸ್, ನನ್ನ 2 ಡೇಸಲ್ಲೇ ನನ್ನ ಬರ್ಡೇ ಇದೆ. ಬಟ್ ಹೊಸ ಬಟ್ಟೆ ತೊಗೋಬೇಕು ಅದೆಲ್ಲ ಎಕ್ಸೈಟ್ಮೆಂಟೇ ಇಲ್ಲ ನನಗೆ. ಬಟ್ ನನ್ನ ಹಸ್ಬೆಂಡ್ ಕೇಳ್ತಾ ಇಲ್ಲ ಬರ್ಡೇಗೆ ಅಂತ ಬಟ್ಟೆ ತಗೋ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಅಪ್ಪಾಜಿ ಮತ್ತು ಮಮ್ಮಿ ಕೂಡ ಏನೋ ಬರ್ಡೇಗೆ ಬಟ್ಟೆ ತಗೋ ಅಂತ ದುಡ್ಡು ಹಾಕಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಹೋಗ್ತಾ ಇದ್ದೀನಿ ಅಷ್ಟೇ. ಮೇ ಬಿ ಅದು ಏಜ್ ಆಗ್ತಾ ಆಗ್ತಾ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಅನಿಸುತ್ತೆ. ಸೊ ಬನ್ನಿ, ಬರ್ಡೇಗೆ ಏನು ಔಟ್ಫಿಟ್ಸ್ ಎಲ್ಲ ಶಾಪ್ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ, ಸೊ ಈ ಸಲ ನನ್ನ ಬರ್ಡೇಗೆ ನೀನೇ ಔಟ್ಫಿಟ್ Select ಮಾಡಬೇಕು ಅಂತ. ಸೊ ಅದು ಅವ್ರಿಗೆ ಚಾಲೆಂಜ್ ಈ ಸಲ. ಸೊ ನನ್ನ ಸೆಲೆಕ್ಷನ್ ಅವ್ರ ಸೆಲೆಕ್ಷನ್ ಸ್ವಲ್ಪ ಡಿಫ್ರೆಂಟ್ ಇದೆ. ನನಗೆ ಸ್ವಲ್ಪ ಏನೋ ಬ್ರೈಟ್ ಔಟ್ಫಿಟ್ಸ್ ಇಷ್ಟ ಆಗುತ್ತೆ, ಸ್ವಲ್ಪ ಡಾರ್ಕ್ ಕಲರ್ಸ್ ಇಷ್ಟ, ಅವ್ರಿಗೆ ಫುಲ್ಲು ಪೇಸ್ಟಲ್ಸ್ ಕಲರ್ಸ್ ಇಷ್ಟ ಆಗುತ್ತೆ. ಸೊ ನೋಡೋಣ ಇವತ್ತು ಅವ್ರು ನನಗೋಸ್ಕರ ಏನು ಎಲ್ಲ ಔಟ್ಫಿಟ್ ಏನೋ ಚೂಸ್ ಮಾಡ್ತಾರೆ ಅಂತ ನೋಡೋಣ. ಸೊ ಬನ್ನಿ ಹೋಗಿ ಬರೋಣ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಮ್ಮೋ, ಇವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ನಿನಗೆ ಒಂದು ಚಾಲೆಂಜ್ ಇವಾಗ.
ಹ್ಞೂ, ಏನಂತ?
ನನ್ನ ಬರ್ಡೇ ಔಟ್ಫಿಟ್ ನೀನೇ ಚೂಸ್ ಮಾಡಬೇಕು ಅಂದರೆ ನೀನು ಏನು Select ಮಾಡ್ತಿ ಅದು ನಾನು ಓಕೆ ಅಂತೀನಿ. ಹಂಗೆಲ್ಲ ಮಾಡ್ಬೇಡ.
ನೋಡು, ಒಂದು ಬೇರೆ ಸಿಂಗಾಪುರಿಂದ ತಂದಿದ್ದೆ, ಒಂದು ಬೇರೆ ಏನೋ ಕೊಡಿಸಿದ್ರೆ, ಅದು ಕೊಡಿಸಿದ ಮ್ಯಾಗ ಅದು ಚಂದಿಲ್ಲ, ಇದು ಕಾಸ್ಟ್ 100 ರೂಪಾಯಿ ಇದ್ದಿದ್ದನ್ನು 10,000 ಕೊಟ್ಟಿ ಅಂತ ಹೇಳ್ಬೇಕು.
ಅಮ್ಮ ನಾನೆಲ್ಲ
ಅವೆಲ್ಲ ಯಾಕೆ? ನಿನಗೇನು ಬೇಕೋ ಅದನ್ನ ತಗ, ನಾನು ಕೊಡಿಸ್ತೀನಿ.
ಅದೇ ನೀನು ಕೊಡಿಸ್ತೀಯ, ಅದೇ ನೀನೇ ಚೂಸ್ ಮಾಡ್ಬೇಕು ಈ ಸಲ.
ಅದೇ ಚೂಸ್ ಮಾಡಿದ್ದೇ ಬೇಷ್ ಅಂತೀನಿ, ಯಾಕೆ ಬೇಕು?
ಇಲ್ಲಿ ಪರವಾಗಿಲ್ಲ, ನಾನೇನು ಅನ್ನಲ್ಲ ಈ ಸಲ, ನಾನೇ ಮುಂದೆ ಇರ್ತೀನಲ್ಲ.
ಡನ್.
ಪ್ರತಿ ಸಲ ಏನಾಗುತ್ತೆ ಅಂದರೆ ನಾನು ಇರಲ್ಲ, ಅವಾಗ ನೀನು ತೊಗೊಂಬರ್ತಿ, ಅದು ಹಂಗೆ ಪ್ರೈಸ್ ಜಾಸ್ತಿ ಹಂಗೆ ಹಿಂಗೆ ಅಂತಿರ್ತೀನಿ.
ಆದರೆ ಹ್ಞೂ ಹ್ಞೂ
ಈ ಸಲ ನಾನೇ ನಿನಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ.
ಹ್ಞೂ
ಸೊ ನೀನು ಏನು Select ಮಾಡ್ತೀಯಾ ನಾನು ಅದು ತೊಗೊತೀನಿ.
ಸರಿ, ಹಂಗಂದ್ರೆ ನಿನ್ನ ಪ್ರಿಫರೆನ್ಸಸ್ ಇನ್ಫಾರ್ಮೇಷನ್ ಕೊಡು. ಅಂದರೆ ನಿನಗೆ ಯಾವ ಥರ ಡ್ರೆಸ್ ಬೇಕು ಅಂದರೆ ಸ್ಯಾರಿ ಬೇಕಾ, ಡ್ರೆಸ್ ಬೇಕಾ? ಸೊ ಅದು ಹೇಳಬೇಕು. ಎರಡನೇದೇನೆಂದರೆ ಸ್ಪೆಸಿಫಿಕ್ ಡಿಸೈನ್ ಇದೆಯಾ, ಅದನ್ನು ತೋರಿಸು. ಮೂರನೇದೇನೆಂದರೆ ಸೊ ಲೈಕ್ ಅದು ಯಾವ ಕಲರ್ ಇಷ್ಟಪಡ್ತೀಯ ಅಂತ ಹೇಳಿದರೆ ಅದ್ರ ಮ್ಯಾಗ ಹೇಳ್ಬೋದು. ಯಾಕಂದರೆ ಸುಮ್ಮನೆ ನನ್ನ ಟೈಮ್ ವೇಸ್ಟು, ನಿನ್ನ ಟೈಮ್ ವೇಸ್ಟು, ಆಮೇಲೆ ಅನ್ಸ್ಕೋಬೇಕು, ದುಡ್ಡು ಖರ್ಚು ಮಾಡಬೇಕು, ಅನ್ಸ್ಕೋಬೇಕು, ಯಾಕೆ ಬೇಕು?
ನನ್ಗೆ ಆ್ಯಕ್ಚುಲಿ ಈ ಸಲ ಬರ್ಡೇ ಬಟ್ಟೆ ತೊಗೋಬೇಕು ಅಂತ ಏನೋ ಇಷ್ಟನೇ ಇಲ್ಲ. ನಿನ್ನ ಫೋರ್ಸಿಗೋಸ್ಕರ ಬರ್ತಾ ಇದ್ದೀನಿ, ಯಾಕಂದ್ರೆ ಬಟ್ಟೆ ಎಷ್ಟೊಂದಿದಾವೆ.
ಹ್ಞೂ, ಇರಲಿ, ಓಕೆ ಫೈನ್, ವರ್ಷಕ್ಕೊಂದು ಬೇರೆ ಅಲ್ಲ, ಓಕೆ. ನೀನು ತಗೊಳೋದೇ ಇಲ್ಲ ಯಾವಾಗಲೂ.
ಅದಕ್ಕೆ ಆ್ಯಕ್ಚುಲಿ ಏನಂತಂದರೆ ನೀವೊಂದು ಡ್ರೆಸ್ ಕೊಡಿಸ್ತೀನಿ ಅಂತಿದ್ಯಾ, ಮತ್ತು ಅಪ್ಪಾಜಿ ಮಮ್ಮಿ ಕೂಡ ದುಡ್ಡು ಹಾಕಿದ್ದಾರೆ.
ಹ್ಞೂ ಹ್ಞೂ
ಒಂದು ಸೀರೆ ತೊಗೊತೀನಿ, ಒಂದು ಡ್ರೆಸ್ ತೊಗೊತೀನಿ.
ಒಂದು ಸೀರೆ. ಸೀರೆ ಯಾವ ಥರ ಸೀರೆ? ಕಾಟನ್ನ, ಸಿಲ್ಕಾ, ಏನು ಫ್ಯಾನ್ಸಿಯಾ, ಏನು works?
ಇಲ್ಲ ಇಲ್ಲ, ಇದು ವರ್ಕ್ಸ್ fancy sari. Fancy sari, Fancy sari.
Fancy sari, done. ಸ್ಯಾರಿಯಲ್ಲಿ colour ಯಾವುದು
ಏ ಅಮ್ಮ, ಕಲರ್ ಎಲ್ಲ ಹೆಂಗ್ ಇವಾಗ ಹೆಂಗೆ ಹೇಳಿ ನನ್ನ ಕಲರ್ ಅಂತೇಳಿ? ಅಲ್ಲಿ ಹೋದ್ಮೇಲೆ ಯಾವ ಇಷ್ಟ ಆಗುತ್ತೆ ಅವು ತಗೊಂತೀನಿ ಕಲರು.
Select ಮಾಡೋದು ನಾನಲ್ಲ.
ಅಲ್ಲ ಸಾರಿ, ನಾನಲ್ಲ ನೀನು.
ಹಾಂ, ಮತ್ತೆ ಅದಕ್ಕೆ ಕಲರ್ ಪ್ರಿಫರೆನ್ಸ್ ಯಾವುದು?
ಸಾರಿ,
ಶೇಡ್ ಕಲರ್ಸಾ, ಮಿಕ್ಸ್ ಕಲರಾ?
ಕಲರ್ ನನ್ಗೆ ಅಷ್ಟೆಲ್ಲ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಓಕೆ, ನಿನ್ಗೆ ಇನ್ನೊಂದು ನಿನ್ಗೆ ಈಸಿ ಆಗಲಿ ಅಂತೇಳಿ
ಹ್ಞೂ ಹ್ಞೂ
ಹೆಲ್ಪಿಗೋಸ್ಕರ ನಮ್ಮಿಬ್ರು ತಂಗಿಯವ್ರು ಬರ್ತಾ ಇದ್ದಾರೆ.
ಹ್ಞೂ
ಬಟ್ ಸೆಲೆಕ್ಷನ್ ನಿಂದೆ, ಅವ್ರು ಜಸ್ಟ್ ನಿನ್ಗೆ ಹೇಳ್ತಾರೆ.
ಹ್ಞೂ
ನಿನ್ಗೆ ಅಂದ್ರೆ ನನ್ಗೆ ಕಲರ್ ಹೆಂಗ್ ಗೊತ್ತಾಗುತ್ತೆ?
ಕಲರ್ ಯಾವುದು?
ನೀನು ಅಲ್ಲಿ ನನ್ಗೆ ಪಕ್ಕ fancy saris, but fancy fancy saris.
ಆಯ್ತು, ನಾನು Select ಮಾಡಿ ತಗೋಬೇಕು. ಡನ್. ಹಾಂ, Done done done.
ನೀನು ಮತ್ತೆ ಆಮೇಲೆ ರೇಂಜು ಅಷ್ಟೇ, ಸ್ಯಾರಿಯಲ್ಲಿ ಅರೌಂಡ್ 2500 ಸಾಕು, ಜಾಸ್ತಿ ಓವರ್ ಬಜೆಟು ಬೇಡ ನನಗೆ.
ಹಾಂ, ಹ್ಞೂ
ಈವನ್ ಡ್ರೆಸ್ಸಲ್ಲೂ ಅಷ್ಟೇ 1500 to
ಹ್ಞೂ ಹ್ಞೂ dress ಯಾವ ಥರ dress?
dress normal churidar,
Churidar ಕಾಟನ್ನ, ಸಿಲ್ಕಾ?
Cotton ಬೇಡ, ಅಂದರೆ ಕಾಟನ್ ಬೇಡ, ಕಾಟನ್ ಬರ್ಡೇಗೆ ಗ್ರ್ಯಾಂಡ್ ಅನ್ಸಲ್ಲ.
ಹ್ಞೂ
ಸೊ ಸಿಲ್ಕ್ ಯಾವ್ದಾದ್ರು ಓಕೆ, ಒಟ್ಟು ಅಂದರೆ ಸ್ವಲ್ಪ ಗ್ರ್ಯಾಂಡ್.
ಹಂಗಾದ್ರೆ ಒಂದು ಕೆಲಸ ಮಾಡೋಣ, ಡ್ರೆಸ್ ಗ್ರ್ಯಾಂಡ್ ತಗೋಣ.
ಹ್ಞೂ ಹಾಂ ಹಾಂ.
ಓಕೆ, ಸೊ ಕಲರ್ ಯಾವುದು?
ಏ ಅಮ್ಮ, ಕಲರ್ ಎಲ್ಲ ಹೆಂಗೆ ಹೇಳಿ ನಾನು ಕಲರ್ ಯಾವುದು ಅಂತಂದ್ರೆ ನನ್ಗೆ ಹೆಂಗೆ ಗೊತ್ತಾಗುತ್ತೆ ಕಲರ್? ಇವಾಗ ಅಂಗಡಿಗೆ ಹೋದ್ಮೇಲೆ ಅದೆಲ್ಲಿ ಡ್ರೆಸ್ ಚೆನ್ನಾಗಿ ಅನ್ಸುತ್ತೆ ಅದು ನೀನು ತಗೋಬೇಕು.
ಅಲ್ಲ,
ಇವಾಗ ನನಗೆ ಫಸ್ಟ್ ಆಫ್ ಆಲ್ ನನಗೆ ಕಲರು ಅದೇನು ಇಲ್ಲ.
ಹೌದಾ? ಡನ್.
ನೀನು ಯಾರ್ದು ಈ ಸಲ ನೀನು ಯಾರು Select ಮಾಡ್ತೀಯ ಅದೇ ನೋಡೋಣ ನಿನ್ನ ಟೇಸ್ಟ್ ಹೇಗಿದೆ ಅಂತ. ಬಟ್ ಅದೇ ಹೇಳಿದ್ನಲ್ಲ, ನನಗೆ ಸ್ವಲ್ಪ ಬ್ರೈಟ್ ಕಲರ್ಸ್ ಇಷ್ಟ, ಇವರಿಗೆ ಲೈಟ್ ಶೇಡ್ಸ್ ಪೇಸ್ಟಲ್ ಕಲರ್ಸ್ ಆ ಥರ ಇಷ್ಟ ಆಗುತ್ತೆ. ಬಟ್ ಓಕೆ, ಈ ಸಲ ನೀನು ಯಾವ್ದು ಚಾಯ್ಸ್ ಮಾಡ್ತೀಯ ಅದೇ ತೊಗೊತೀನಿ, ನಾನೇನು ಹೇಳಲ್ಲ. ಯಾಕಂದ್ರೆ ನಾನು ನಿನ್ನ ಜೊತೆ ಬರ್ತಾ ಇರ್ತೀನಲ್ಲ, ಬೇಕಾದ್ರೆ ಅಲ್ಲಿ ಹಿಂಟ್ ಕೊಡ್ತೀನಿ. ಅಂದರೆ ಫುಲ್ಲು ಅಂದರೆ ರಬ್ ಚಿಕ್ಕದೆಲ್ಲ ಬೇಡ, ಫುಲ್ಲು ಗ್ರ್ಯಾಂಡ್ ಆ ಥರ ಬೇಡ.
ನಾನು ಕೊಡ್ಸೋದು ನೀನು ತಗೋಬೇಕಷ್ಟೇ.
ನೀನು ಕೊಡ್ಸೋದೆ ನಾನು ತಗೊಂತೀನಿ.
ಮತ್ತೆ ನೋ, ಮತ್ತೆ ಅದ್ರ ಕಂಡೀಷನ್ಸ್ ಬೇಡ. ಕಂಡೀಷನ್ಸ್ ಹಾಕಾಗಿದ್ರೆ ನೀನೇ ತಗೋ, ಮತ್ತೆ ನಾನು ಯಾಕೆ ಬರೋದು?
ಅಲ್ಲ, ಕಂಡೀಷನ್ ಹೇಳ್ತಾ ಇದ್ದೀನಿ, ಫುಲ್ಲು ಗ್ರ್ಯಾಂಡ್ ಇರ್ತಲ್ಲ, ಫುಲ್ ಟಿಕ್ಲಿ ಟಿಕ್ಲಿ ಮಿರರ್ ವರ್ಕು ಆ ಥರದ್ದು ಬೇಡ ಅಷ್ಟೇ.
ಅಂಥವು ನಾನು ಕೊಡ್ಸೋದೇ ಇಲ್ಲ. Done done done.
ಹ್ಞೂ ಆಮೇಲೆ ಬಜೆಟು ಅಷ್ಟೇ, ನನಗೆ ಓವರ್ ಎಕ್ಸೀಡ್ ಆಗ್ಬಾರ್ದು.
ಹ್ಞೂ, ಡನ್ ಡನ್.
ಡ್ರೆಸ್ಸಲ್ಲಿ 1500 to 2000, ಸೀರೆಯಲ್ಲಿ 2500 ಒಳಗಡೆ ಅಷ್ಟೇ.
ಆಯ್ತು ಆಯ್ತು ಆಯ್ತು. ಹೆಚ್ಚು ಕಮ್ಮಿ 1000 ರೂಪಾಯಿ ಚಲೋ ಕಂಡದ್ರಾಗ ಆಗ್ತಿರ್ತಾವೆ, ಅಷ್ಟು ಮಾಡು. See you there.
Okay, let's go. ಅಮ್ಮ, ಶಾಪಿಂಗ್ ಎಲ್ಲಿ ಹೋಗ್ತಾ ಇದೀವಿ?
Malleshwaram.
S, Malleshwaram ಹೋಗ್ತಾ ಇದೀವಿ. ಹಾಗೆ ಇವ್ರಿಗೆ ಚಾಲೆಂಜಿಗೆ ಹೆಲ್ಪ್ ಮಾಡೋಕ್ಕೆ ನನ್ನ ತಂಗಿ ಮತ್ತೆ ಇನ್ನೊಬ್ಳು ತಂಗಿ ತಮ್ಮ ಸ್ಕೂಟಿಯಲ್ಲಿ ಬರ್ತಾ ಇದ್ದಾರೆ. ಸೊ ನಿಂಗೆ ಏನು ಚಾಲೆಂಜ್ ಅಂತ ಗೊತ್ತಿಲ್ಲ ಅಲ್ಲ? ಸೊ ಏನು ಚಾಲೆಂಜ್ ಅಂತಂದ್ರೆ, ಸೊ ನನ್ನ ಬರ್ಡೇ ಔಟ್ಫಿಟ್ಸ್ನ ಮಾಮನೇ Select ಮಾಡಬೇಕು. ಮಾಮಂಗೆ ಚೂಸ್ ಮಾಡಕ್ ಬಿಡು. ಸೊ ಮೇ ಬಿ ಇಲ್ಲಿ ಕಲರು ಇಲ್ಲ ಅಂದ್ರೆ ಪ್ಯಾಟರ್ನ್ ಏನಾದ್ರು ಓಲ್ಡ್ ಪ್ಯಾಟರ್ನ್ ಆ ಥರ ಏನಾದ್ರು ಇತ್ತಂದ್ರೆ ನೀನು ಜಸ್ಟ್ ಗೈಡ್ ಮಾಡ್ಬೋದು. ಅಂದ್ರೆ ಅದು ಓಲ್ಡ್ ಆಗಿದೆ ಅದು ಬೇಡ, ಇಲ್ಲ ಅಂದ್ರೆ ಆಕಿನ ಹತ್ರ ಆಲ್ರೆಡಿ ಇದೆ, ನನ್ನ ಹತ್ರ ಏನೇನು ಔಟ್ಫಿಟ್ಸ್ ಇದೆ ಅಂತ ನಿನ್ಗೆ ಗೊತ್ತಾ? ನೋಡಿದ್ಯಾ?
ಇಲ್ಲ. ಸೊ ಹಂಗಾಗಿ ಕಲರ್ ಹಾಕಿನ ಹತ್ರ ಆ ಕಲರ್ ಇದೆ, ಇಲ್ಲಾಂದ್ರೆ ಆ ಥರ ಔಟ್ಫಿಟ್ ಇದೆ ಅಂತ ನಿನ್ನ ಸಜೆಸ್ಟ್ ಮಾಡ್ಬೋದು. ಬಟ್ ಫುಲ್ ನೀನೇ ಏ ಮಮ್ಮ ಅದು ಬೇಡ ಇದು ಬೇಡ ನೀನು Select ಇಲ್ಲ, Select ಮಾಡ್ತಾರ, ನೀನು ಜಸ್ಟ್ ಗೈಡ್ ಮಾಡ್ಬೋದು. Okay, done, let's go. ಕೂಡ ನಮ್ಮ ಜೊತೆ ಬರ್ತಿದ್ದಾರೆ ಶಾಪಿಂಗ್ಗೆ. ಹಾಯ್. ಇವಾಗ ಜಸ್ಟ್ ಮಲ್ಲೇಶ್ವರಂ ಬಂದ್ ರೀಚ್ ಆದ್ವಿ, ನೋಡ್ಬೋದು. ಅಮ್ಮ ಎಲ್ಲಿ ಕರ್ಕೊಂಡು ಹೋಗ್ತೀವಿ?
ಇಲ್ಲೋಣ ಮಸ್ತ್ ಕಾಣ್ತಾವ. ಶ್ರೀನಿಧಿ ಸಿಲ್ಕ್ಸ್ ಎಲ್ಲಿ? ವರಮಹಾಲಕ್ಷ್ಮಿಯಾ?
ಫಸ್ಟ್ ಒಂದ್ ರೌಂಡ್ ಹೊಡ್ಕೊಂಬರೋಣ ಅನ್ಸುತ್ತೆ. ನಡ್ರಿ ನಡ್ರಿ, ನೀವ್ ಎಲ್ಲಂತೀರಲ್ಲಿ, ನೀವ್ ಎಲ್ಲಂತೀಯ ಅಲ್ಲಿ ಅಮ್ಮ?
ಇಲ್ಲ ಕೊಡಿ ಅಂತ ನೀವು ಬೇಡ ಅಂತೀರಾ?
ನಮ್ ತಂಗಿ ಶಾಪ್ ತೋರಿಸ್ತಾ ಇದ್ದಾಳೆ, ನನ್ನ ಹಸ್ಬೆಂಡ್ ಅಲ್ಲಿ Select ಮಾಡ್ತಾರೆ. ಒಂದು ಶಾಪಿಗೆ ಬಂದ್ವಿ. ಸರ್ ಏನ್ ಬೇಕಾಗಿತ್ತು ಹೇಳಿ, ನೀವೇ ಹೇಳಿ, ನಾನೇನು ಹೇಳಲ್ಲ.
Fancy fancy churidar, fancy churidar.
ಏನ್ fancy? ಅಮ್ಮ ಹುಡುಗಿನ ನೋಡ್ಬೇಡ, ಮತ್ತೆ ಡ್ರೆಸ್ ನೋಡು.
ಇದು ಬೇರೆ, ಅದು ಬೇರೆ.
ನೀನು ಪ್ಯಾಟರ್ನ್ Select ಮಾಡೋ ಬೇಕಾದ್ರೆ ಅವ್ರ ಕಲರ್ಸ್ ಅದೆಲ್ಲ ಕೊಡ್ತಾರೆ.
ಅದು ಪ್ಯಾಟ್ರನ್ ತೋರಿಸಿದ್ನಲ್ಲ, ಎಲ್ಲ ಹಾಕಿದ್ವಿ.
ಇದಾ? ಓಕೆ, ಮತ್ತೆ ಇನ್ನೊಂದು
ಅಲ್ಲಿದೆಯಲ್ಲ.
ಇದಾ?
ಹ್ಮ್.
ಒಂದು ವೈಟ್ ಪ್ಯಾಟರ್ನ್ ಅಲ್ಲಿ Select ಮಾಡಿದ್ರು, ಬಟ್ ಅದ್ರಲ್ಲಿ ಕಲರ್ಸ್ ಇಲ್ಲ. ಚೆನ್ನಾಗಿದೆ ಅಮ್ಮ ಅದು, ಬಟ್ ಕಲರ್ಸ್ ಇಲ್ಲ ಅಲ್ಲ ಅದ್ರಲ್ಲಿ.
ನಿಮ್ಗೇನು ತಪ್ಪಿಲ್ಲ.
ನೋಡು, ಫಸ್ಟ್ ಶಾಪಿಂದ ಹೊರಗಡೆ ಬಂದ್ವಿ. ಎದಕ್ಕಮ್ಮ, ಎದಕ್ ಹೊರಗೆ ಬಂದೆ?
ಏ ನಡಿಯಾ ನೀವು, ನಾವು ಗಂಡ್ಮಕ್ಳುಗಳು ಬೇಷು.
ಸಾಕಾಯ್ತಾ?
ಇದ್ರಾಗಿನ್ ಏನವ
ಸೊ ಅಲ್ಲಿ ಒಂದೇ ಪ್ಯಾಟರ್ನ್ ಇಷ್ಟ ಆಗಿತ್ತು, ಅದು ವೈಟ್ ಕಲರು. ಬಟ್ ನನ್ನ ಹತ್ರ ವೈಟ್ ತುಂಬಾ ಇದೆ, ಅದಕ್ಕೋಸ್ಕರ ವಾಪಸ್ ಬಂದ್ವಿ. ಮಾಡಿದ್ದು
ನಿರ್ವಾಣ ಅಂತ ಹೋಗೋಣ. ಡ್ರೆಸ್
ಇವಾಗ ಇಲ್ಲಿ ಬಂದಿದ್ದೀವಿ.
ಹಾ
ಇಷ್ಟ ಆಯ್ತಾ?
ಚಲೋ ಐತೆ.
ಪ್ಯಾಂಟ್
ಒಂದು ಓಟ್ ಬಿತ್ತು ಶಾಸ್ತ್ರಿ.
ಚಲೋ ಚಲೋ ಐತಿ.
ಹಾ, ನಾಲ್ಕಕ್ಕೆ ನಾಲ್ಕು ಓಟ್ ಬಿದ್ದು.
ನೈಸ್. ಇಲ್ಲ ನೋಡ್ರಿ, ಚಲೋ ಐತಕ್ಕ.
ಓಕೆಯಾ?
ಓಕೆ, ಹೆಂಗೆ
ಚಲೋ ಐತೆ.
ಓಕೆ,
ನೋಡಿ ಈ ಡ್ರೆಸ್ ಹೆಂಗಲ್ಲಿ ಕಾಣ್ತಾ ಇದ್ದಾರೆ ಅಂತ.
ಈ ಡ್ರೆಸ್ ಹೆಂಗ ಆಗ್ತಾ ಇದೆ ಹೇಳಿ ಗೈಸ್.
ಏನಮ್ಮ ಇನ್ನೊಂದು ಹಾಕೊಂಬರ್ಲಾ?
ಪ್ಯಾಂಟ್ ಲಡ್ಕ ಇರಲಿಲ್ಲ.
ಇದು ಪ್ಯಾಟರ್ನ್ ಬರೋದೇ ಹಿಂಗೆ ಬರ್ತಾವ. ಇನ್ನೊಂದು ಹಾಕೊಂಬರ್ಲಾ?
ಹಾಕೊಂಬ ಮತ್ತೆ.
ಇವಾಗ ನಾವು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅಕ್ಕ ಒಳಗಡೆ ಹೋಗಿದ್ದಾರೆ, ಎರಡು ಡ್ರೆಸ್ Select ಮಾಡಿದ್ದಾರೆ.
ನೋಡಿ, ಇವರು ಗುರುರಾಜ್ ಶಾಸ್ತ್ರಿ ಅವರು ಅವ್ರ ಹೆಂಡ್ತಿಗೆ ಡ್ರೆಸ್ ತಗೊಳ್ಳಿ ಅಂತಂದ್ರೆ ನನ್ನ ಹೆಂಡ್ತಿ ಜಗಳ ಮಾಡ್ತಾಳೆ ಅಂತ ಫೋನೇ ಮಾಡಿಲ್ಲ. ಅವ್ರ ಹೆಂಡ್ತಿ ಫೋನ್ ಮಾಡಿ ಹೇಳ್ತೀನಿ ಇವಾಗ ಅಂಗಡಿ ಬಂದಿದ್ದಾರೆ, ಡ್ರೆಸ್ ಒಂದು ತಗೊಂತ ಇಲ್ಲ ಅವ್ರ ಹೆಂಡ್ತಿಗೆ.
ವಿಡಿಯೋ ಕಾಲ್ ಮಾಡಿದೆ, ಎತ್ತಲಿಲ್ಲ, ಸುಮ್ಮನೆ ಹೋಗ್ಬಿಟ್ಟೆ. ಆಮೇಲೆ ನಾನು ಬಟ್ಟೆ ಅಂಗಡಿಗೆ ಹೋಗಿದ್ದೆ, ಫೋನ್ ಎತ್ತಿಲ್ಲ ಅಂತ ರೀಸನ್ ಹೇಳಕ್ ಬರುತ್ತೆ.
ಅವ್ರ ಮಾಮನ ಮಗ
ಸೊ ಇವಾಗ ಅಕ್ಕ ಯಾವ ಡ್ರೆಸ್ Select ಮಾಡ್ತಾರೆ ಅಂತ ನೋಡಿ, ಯಾರು ಗೆಸ್ ಮಾಡ್ತಾರೆ?
ಇದೊಂದು ಡಿಸ್ಟಂಪರ್ blue colour, blue blue blue.
Blue colour, blue or white, blue maybe blue ತಗೋಬೋದು.
time ಎಷ್ಟಿದೆ?
Let's see. ಮಸಾಲೆ ನೋಡಕ ದುಪ್ಪಟ
ಹಾ, ಅಲ್ಲಿ ದುಪ್ಪಟ್ಟ ಎಮ್ಮೆ ಬಟ್ ಎಲ್ಲಿದಲ್ಲ ದೊಗ್ಳ ದೊಗ್ಳ
ತೋರ್ಸು, ಹಿಂದಿಡ್ಕೊಂಡು ತೋರ್ಸು. ಹಾಂ, ಚಲೋ ಆಗತ್ತೆ.
ದುಪ್ಪಟ್ಟ ಇಸ್ಕೊಂಬ.
ಏನಿಲ್ಲ, ಕರೆಕ್ಟ್ ಐತಿ.
ಅಮ್ಮ ಯಾವುದು? ವೈಟ್
ಇದೇ ಚಂದ ಐತೆ ಅದ್ರಕಿನ್ನ.
ಹಾ, ಇದಾ?
ಯಾವುದು?
ಡೀಸೆಂಟ್ ಆಗಿ ಸೂಪರ್ ಆಗಿ ಕಾಣಕತ್ತೆ. ಬಟ್ ಸೈಜ್ ಓಕೆಯಾ?
ಇಲ್ಲ, ಲೂಸ್ ಇದೆ.
ಲೂಸ್ ಇದೆಯಲ್ಲ, ಎಲ್ಲ ಟ್ರೈ ಮಾಡು.
ಬೇಡ ಮಾಮ, ಇದೇ ಇರಲಿ.
ಎಲ್ಲಿ ಟ್ರೈ ಮಾಡ್ಬೇಕಂತೆ?
ಇದೇ ಚೆನ್ನಾಗಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ.
ಇದೇ ಚೆನ್ನಾಗೈತಾ? ಇದೇ ಕರೆಕ್ಟಾ? ಇಲ್ಲ,
ಸೈಜು ಹಿಂದೆ ನೋಡ್ತೀನಿ ನೋಡಿ ಎಲ್ಲ.
ಬೇಡ, ಇಡಿಸಿದ್ರೆ ಆಯ್ತು ಬಿಡು, ಪರವಾಗಿಲ್ಲ.
ಅಲ್ಲ ನೋಡು.
ಫೈನಲಿ ಸೆಕೆಂಡ್ ಶಾಪಲ್ಲಿ ಬಟ್ಟೆ ತಗೊಂಡ್ವಿ. ಸೊ ನೀವು ಎರಡರಲ್ಲಿ ನೋಡಿದ್ರಲ್ಲ, ಅದರಲ್ಲೇ ಒಂದು ತಗೊಂಡೆ. ಸೆಕೆಂಡ್ ಶಾಪಲ್ಲಿ ಹೋದ ತಕ್ಷಣ ಸೆಲೆಕ್ಷನ್ ಆಯಿತು. ಸೊ ನಿಮಗೆ ತೋರಿಸಿದ್ನಲ್ಲ, ಎರಡರಲ್ಲಿ ಒಂದು ಡ್ರೆಸ್ Select ಮಾಡಿದ್ದೀನಿ, ಮನೆಗೆ ಹೋಗಿ ತೋರಿಸ್ತೀನಿ. ಆಶಾ ಸ್ವೀಟ್ಸಿಗೆ ಬಂದಿದ್ವಿ, ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ಏನಿದೆ ಶ್ರೀಖಂಡನ? ಮ್ಯಾಂಗೋ ಶ್ರೀಖಂಡನಾ?
ಹೇಳಿ ಮ್ಯಾಮ್, ಹೇಳಿ ಮ್ಯಾಮ್, ಸ್ಕ್ಯಾನ್.
ಮಸ್ತ್ ಐತೆ.
ಹೌದಾ?
ಹಾ, ಸ್ವಲ್ಪ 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 ತಿನ್ನಿಸು.
ಅಮ್ಮ ಬಿಸಿ ಬಿಸಿ ಫುಲ್.
ಕಚೋರಿ. ನಾನು ಬಾದಾಮ್ ಮಿಲ್ಕ್ ತಗೊಂಡಿದ್ದೀನಿ. ಇನ್ನೊಂದು ಇದು ಮ್ಯಾಂಗೋ ಮಿಲ್ಕ್ ಶೇಕ್. ಮಸ್ತ್ ಇದೆ ಇದನ್ನು.
ಇದೇ ಪರವಾಗಿಲ್ಲ ಸರ್.
ಇವಾಗ ಸ್ಯಾರಿ ತಗೊಳಕ್ ಬಂದಿದೀವಿ.
ಹ್ಮ್
ಸೀರೆ ತೋರ್ಸ್.
ಬೇಡ,
ಯಾವ್ದು ಬೇಡ, ವಾಪಸ್ ಕೊಟ್ಕೊಡಿ ವಾಪಸ್.
ಎಲ್ಲ ಎಲ್ಲ ಬೇಡ, ಇವೆರಡು ಬಿಟ್ರೆ.
ಏ ಅಮ್ಮ ನೋಡ್, ತೋರಿಸ್ತಾರೆ, ನಿಂತ್ಕೊ ನೋಡು.
ಹಾ ಅಲ್ಲಮ್ಮಮ್ಮ, ನೋಡಿದ್ದೆ. ಇದು ಒಂದು ನೋಡ್ತೀಯಾ?
ಪಿಂಕ್ ಇದೆ,
ಇದೆಯಾ? ಬೇಡ.
ಇರ್ಲಾರ್ದ ಕಲರ್ಸ್ ನೋಡು ನೋಡು. ಮತ್ತೆ ಎಷ್ಟೊಂದು ಇದೆ ಅಲ್ಲ, ಇನ್ನೊಂದು ಸ್ವಲ್ಪ.
ಇದು.
ಇದೊಂದು ಕಲರ್,
ಡಬಲ್ ಕಲರ್ ಕಾಣತ್ತಾರ, ಮಸ್ತ್ ಕಾಣತ್ತೆ.
ಇದೊಂದು ಕಲರ್.
ಯಾವ್ದು ಇಷ್ಟ ಆಯ್ತಮ್ಮ ನಿನಗೆ? ಯಾವುದು?
ನಂಗೆ ಆ್ಯಕ್ಚುಲಿ ಇದು ಅದು ಇಷ್ಟ ಆಯ್ತು.
ಇದಾ?
ಇದು ಮತ್ತು ಅದು.
ಇದು ಮತ್ತೆ ಅದೊಂದು ಕೈಯಲ್ಲಿ ಇಟ್ಕೊಂಡಿದ್ದಾರೆ, ತೋರಿಸ್ತೀನಿ. ನನಗೆ ಆ್ಯಕ್ಚುಲಿ ಇದು ಇಷ್ಟ ಆಗ್ತಿದೆ. ನೋಡೋಣ, ನೀನು ಯಾವ್ದು ಹೇಳ್ತೀಯ ಅದೇ ತೊಗೊತೀನಿ. ಓಕೆ ಅಮ್ಮ, how was your shopping experience?
ಗುಡ್ಡಾ?
ಹಾಂ, ನೀನು ಹೇಳಿದ್ದೆ ತಗೊಂಡಾ ಡುಮಿ?
ಗುಡ್.
ಇಲ್ವಾ? ಮಾಮ Select ಮಾಡೋದ್ನ ನೀನು Select ಮಾಡ್ದ? ಕರೆ ಅಂದ್ರೆ ಹೇಳ್ದು.
ನಾನ್ Select ಮಾಡಿದೆ.
ಯಾವುದು ಡ್ರೆಸ್?
ಏ ಸುಳ್ಳು ಹೇಳಕತ್ತಾಳ. ನಾನು 3 Select ಮಾಡಿದ್ದೆ
ಯಾವುದು ಡ್ರೆಸ್ಸಾ ಸೀರೆನಾ?
ಸೀರೆ, ನಾನು 3 Select ಮಾಡಿದ್ದೆ.
ಹಾಂ,
ಹಾಂ, ಡ್ರೆಸ್ಸು ನಾನೇ Select ಮಾಡಿದ್ದೆ, ಆ ಕಲರ್ ಚಂದ ಐತೆ ತಗಂತ.
ಆಲ್ಮೋಸ್ಟ್ ಇಬ್ಬರಿಗೂ ಸೇಮ್ ಲೈಕ್ ಆಯ್ತು, ಹಂಗಾಗಿ ಇಬ್ಬರದ್ದು
ಮಗಳು ಫುಲ್ ಕ್ರೆಡಿಟ್ ಸ್ಥಾನಕ್ಕೆ ನೋಡ್ತಾಳೆ ಆಕಿ.
ಡ್ರೆಸ್ ನೀನು Select ಮಾಡಿದೆ, ಸೀರೆ ನನಗೇನೋ ಚೀಟಿಂಗ್ ಅನ್ಸ್ತು. ಅಂದರೆ ಕಲರ್ ಹೌದು, ನನ್ಗೆ ಇವಾಗ ಅನ್ಸ್ತಿದೆ ಸೀರೆ ಡ್ರೆಸ್ ಎರಡು ಸೇಮ್ ಕಲರ್ ಆದ್ವಲ್ಲ, ಸ್ವಲ್ಪ ಸಿಮಿಲರ್ ಆದ್ವು ಅನ್ಸಾಕತೈತಿ. ಸೀರೆ ಹಾಕಿ ಹೇಳಿದ್ದು ನೀನು ಹೂ ಅಂದ್ಬಿಟ್ಟು ಬೇಗ.
3 ಅಲ್ಲಿ ಕೈ ಇಡ್ತಾ ಇದ್ದೆ, ಆಕಿನೂ ಅದಂದ್ಲ.
ಹಾಂ
ಆಮೇಲೆ ಇನ್ನೊಂದು ಮರೂನು ನೀನು ನೋಡ್ತೀನಿ ಅಂದು, ಮರೂನ್ ನಮಗೆ ಇಷ್ಟ ಆಗಿರಲಿಲ್ಲ.
ಹಾಂ,
ಇನ್ನೂ ಒಂದು ಕಲರು ಮತ್ತೆ ಬೇಡ ಲೈಟ್ ಆಗುತ್ತಂತೇಳಿ.
ನನಗೆ ಫಸ್ಟು ಡ್ರೆಸ್ಸಲ್ಲೂ ಕೂಡ ಫಸ್ಟು ಅದು ವೈಟ್, ಫಸ್ಟ್ ಅಂಗಡಿ ಹೋಗಿದ್ದಲ್ಲ ವೈಟ್ ಇಷ್ಟ ಆಗಿತ್ತು.
ಹಾಂ.
ಬಟ್ ನನ್ನ ಹತ್ರ ವೈಟ್ ತುಂಬ ಕಲರ್ಸ್ ಇದೆ ಅಂತ ವೈಟ್ ತೊಗೊಂಡ್ಲಿಲ್ಲ. ಸೆಕೆಂಡ್ ಇದರಲ್ಲಿ ಫಸ್ಟ್ ಪಿಂಕ್ ವೈಟ್ ಅದು ಕ್ರೀಮ್ ಆ್ಯಂಡ್ ಪಿಂಕ್ ನೋಡಿದ್ವಲ್ಲ, ಅದು ಚೆನ್ನಾಗಿತ್ತು.
ಹ್ಞೂ
ಬಟ್ ಆ ಥರ ಪ್ಯಾಟರ್ನ್ ಇದ್ದಿಲ್ಲ ನನ್ನ ಹತ್ರ.
ಹ್ಞೂ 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 ಹ್ಞೂ
ಇದಕ್ಕೆ ಅದು ಇಷ್ಟ ಆಯಿತು, ಬಟ್ ನೀನು Select ಮಾಡಿದಲ್ಲ, ಇದು ತೊಗೊಂಡೆ. ಸೀರೆ ಆ್ಯಕ್ಚುಲಿ ನನಗೆ ಅದು ಡಾರ್ಕ್ ಒಂಥರ ಇದು ಇತ್ತಲ್ಲ, ಅದು ಯಾವ ಕಲರ್ ಅಂತಾರೆ ಡುಮಿ? ಸೀರೆಯಲ್ಲಿ ಇನ್ನೊಂದು ಯಾವ ಕಲರ್ ಇತ್ತಲ್ಲ, ಮೆರೂನಲ್ಲಿ ಒಂಥರ ಅದು ನೇರಳೆ ಹಣ್ಣಿನ ಕಲರು.
Wine colour.
ಹಾಂ, ನೋಡೋಣ, ಮನೆಗೆ ಹೋಗ್ಬಿಟ್ರೆ ಉಟ್ಕೊಂಡು ನೋಡ್ತೀನಿ. ಎಕ್ಸ್ಚೇಂಜ್ ಇದೆ ಅಂತ ಹೇಳಿದ್ದಾರೆ, ನೋಡೋಣ. ಹಾಂ, 2 ಡೇಸಲ್ಲಿ ಏನಿದೆ ಅಲ್ಲ.
ಗೊತ್ತಿಲ್ಲ, ನಾವು Select ಮಾಡಿ ತಗಂತಂದು ಕೊಡ್ಸಿವಿ. ಹಾಂ, ನಿನಗೆ ಬೇಕಾದರೆ ಇಟ್ಕೋ.
ಸರಿ, ಓಕೆ, ಅದೇ ಓಕೆ. ಸೊ ಇವಾಗ ಜಸ್ಟ್ ಮನೆಗೆ ಬಂದ್ವಿ, ನೋಡ್ಬೋದು ಏನೇನು ತೊಗೊಂಬಂದಿದ್ದ. ಡ್ರೆಸ್ ಇದು, ಸೀರೆ ಇದು. ಸೊ ನೋಡಿದ್ರಲ್ವ ಶಾಪಿಂಗಲ್ಲಿ ಏನೇನು ತೊಗೊಂಡೆ ಅಂತ. ಒಂದು ಡ್ರೆಸ್ಸು ಒಂದು ಸ್ಯಾರಿ ತೊಗೊಂಡೆ. ಸೊ ಬಂದಮೇಲೆ ಅನಿಸ್ತಾ ಇತ್ತು ಎರಡು ಆಲ್ಮೋಸ್ಟ್ ಸಿಮಿಲರ್ ಕಲರ್ ಇದೆ ಅಂತ ಹೇಳಿ. ಸೊ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ ಎರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ. ಡ್ರೆಸ್ ಇಷ್ಟ ಆಯಿತಾ, ಸ್ಯಾರಿ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಡ್ರೆಸ್ ಅಂದರೆ ಡ್ರೆಸ್ ಅಂತ ಹಾಕಿ, ಸ್ಯಾರಿ ಅಂದರೆ ಸ್ಯಾರಿ ಅಂತ ಏನೋ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.